ನಂತರದಲ್ಲವರು ಸ್ತುತಿಸಿ ಗಣಧರನನು ಭಕ್ತಿಯಲೇ ಕೋರಿದರಿಂತು ಅವನನು. ಶ್ರುತ ಕೇವಲಿ ಗಣಧರರೇ ಮುನಿಶ್ರೇಷ್ಠರೇ, ಬೋಧಿಸಿ ಯಮಗೆ ಆ ತ್ರಿಷಷ್ಟಿ ಶಲಾಖಾ ಪುರುಷರ ಪುರಾಣ ಶ್ರವಣವನು ಭಾಗ್ಯವಂತರಾಗಿ ಸಿರಿಯಮ್ಮನು ದೊರಕಲಿ ಜ್ಞಾನ ಸಂಪದವು ನಿಮ್ಮಿಂದ ಈ ದಿವ್ಯ ಸಮವಸರಣದಲ್ಲಿಯೇ ನೆರೆದ ಎಲ್ಲರಿಗೂ. ಪ್ರಸನ್ನನಾಗಲಾ ಗಣಧರನು ಹೊರಟಿಥಾ ದಿವ್ಯಧ್ವನಿ ಮಹಾವೀರ ತೀರ್ಥಂಕರ ನಿಂದಲಿಯೇ. ಪ್ರವಹಿಸಿದಂತೆ ವಿದ್ಯುತ್ ತರಂಗಗಳು ಎಲ್ಲೆಡೆಯಲಿಯೇ ಇಂದ್ರಭೂತಿ ಗಣಧರನಾದರೋ ಮುಚ್ಚಯವೆಯನು ಆಲಿಸುತ್ತದನ್. ಹರಿಸಿದನು ಸ್ವಾಮಿಯ ಉಪದೇಶಾಮೃತವನು ಉದಾರ ಗಂಭೀರವಾಣಿಯಳೋ ಅಂತೆ ಅರುಹಿದನವನು ಸಾವಕಾಶದಲ ಪಂಚಾಸ್ತಿಕಾಯ ಷಡ್ದ್ರವ್ಯ ಸಪ್ತತತ್ವ ನವಪದಾರ್ಥ ಸಾಗಾರ ಅನಾಗಾರ ಭೇದ ಭಿನ್ನಾಚಾರ ಅಸಾರ ಸಂಸಾರ ವೃತ್ತಿ ಪರಮ ಪವಿತ್ರ ರತ್ನತ್ರಯ ನಿಧಿ ಇತ್ಯಾದಿಗಳನ್ನು ಸುವಿಸ್ತಾರದಲ್ಲಿ ನಂತರದಲ್ಲಿ ಆರಂಭಿಸಿದನು. ಶ್ರುತಸ್ಕಂದದಿಂದ ತಾನಾಲಿಸಿದ ತ್ರಿಷಷ್ಟಿ ಶಲಾಕಾ ಪುರುಷರ ಪುರಾಣವನ್ನು. ಸಮವಸರಣದಲ್ಲಿ ದಿವ್ಯಧ್ವನಿಯನ್ನು ಕೇಳಿ ಅದನ್ನು ವ್ಯಾಖ್ಯಾನ ಮಾಡಲು ಗೌತಮ ಗಣಧರಿದ್ದಾರೆ. ಕೇಳಲು ಶ್ರೇಣಿಕರು, ಪ್ರಶ್ನೆ ಕೇಳಲು ಶ್ರೇಣಿಕರಿದ್ದಾರೆ, ಅವರ ಪ್ರಶ್ನೆಗಳೂ ಬೇಕು. ಈ ರೀತಿ ಗಣಧರನ ಭಕ್ತಿಯಿಂದ ಶ್ರೇಣಿಕಾದಿ ಶ್ರಾವಕೋತ್ತಮರು ಕೇಳಿದಾಗ ಶ್ರುತಕೇವಲಿ ಗಣಧರರೇ, ಮುನಿಶ್ರೇಷ್ಠರೇ, ನಮಗೆ ತ್ರಿಷಷ್ಟಿ ಶಲಾಕಾ ಪುರುಷರ ಪುರಾಣ ಶ್ರಮಣವನ್ನ ನೀವು ಕೇಳಿ. ಶ್ರಮಣ ಅಂದರೆ ಶ್ರಾ ಅಂದರೆ ಶ್ರದ್ಧೆಯಿಂದ ಮಣ, ಶ್ರಮಣರು ಅಂದರೆ ಜೈನ ಪರಂಪರೆಯ ನೇತಾರರನ್ನೇ ಹೇಳ್ತಾರೆ. ನಮಗೆ ಇದರಿಂದ ಲೋಕಜ್ಞಾನ ಉಂಟಾಗಲಿ, ಸಮವಸರಣದಲ್ಲಿ ಎಲ್ಲರಿಗೂ ಕೂಡ ಅದು ಗೊತ್ತಾಗಲಿ, ನಮಗೆ ತ್ರಿಷಷ್ಟಿ ಶಲಾಕ ಪುರುಷರ ಬಗ್ಗೆ ಪರಿಚಯ ಮಾಡಿಕೊಡಿ ಅಂತ ಹೇಳ್ತಾರೆ. ಆಗ ಗಣಧರನಿಗೆ ಸುಪ್ರಸನ್ನರಾಗ್ತಾರೆ. ಅದೇ ಕಾಲದಲ್ಲಿ ಮಹಾವೀರ ತೀರ್ಥಂಕರರು ಸಮೋಸರಣದ ವಿರಾಜಮಾನರಾಗಿರ್ತಕ್ಕಂಥ ಮಹಾವೀರ ತೀರ್ಥಂಕರರಲ್ಲಿ ಇಂದ ದಿವ್ಯ ಧ್ವನಿ ಹೊರಡುತ್ತೆ. ಹೇಗೆ ವಿದ್ಯುತ್ ತರಂಗಗಳು ಎಲ್ಲ ಕಡೆ ಒಂದು ಸ್ವಿಚ್ ಹಾಕ್ದಾಗ ಹೇಗೆ ಬೆಳಕತ್ಕೊಳ್ತದೋ ಹಾಗೆ ಗಣಧರನು ಕಣ್ಮುಚ್ಚಿ ಅವರು ಹೇಳಿದ ಉಪದೇಶಾಮೃತವನ್ನೆಲ್ಲ ಕೇಳ್ತಾನಂತೆ. ಅವನು ಕೇಳಿದ್ದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ. ಏನು ಆ ತ್ರಿಷಷ್ಟಿ ಶಲಾಕ ಪುರುಷರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಪಂಚಾಸ್ತಿಕಾಯ, 5 ಕಾಯಗಳ ಬಗ್ಗೆ, ಷಡ್ದ್ರವ್ಯ 6 ದ್ರವ್ಯಗಳು, ಸಪ್ತತತ್ವ, ನವಪದಾರ್ಥ, ಸಾಗಾರ, ಅನಾಗಾರ, ಭೇದ, ಭಿನ್ನಾಚಾರ, ಅಸಾರ ಸಂಸಾರ, ವೃತ್ತಿ ಪರಮ ಪವಿತ್ರ, ರತ್ನತ್ರಯ, ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ, ಇದೊಂಥರ ನಿಧಿಗಳು. ಅವೆಲ್ಲವನ್ನು ಕೂಡ ಅದರ ವ್ಯಾಖ್ಯಾನವ, ಅದರ ವಿವರಣೆಯನ್ನು ಮಾಡಿ ಶ್ರುತಸ್ಕಂದದಿಂದ ಅವನು ತಾನು ಕೇಳಿರ್ತಕ್ಕಂಥ ಶ್ರೀ ಶಲಾಕ ಪುರುಷರ ಆ ಪುರಾಣಾರ್ಥವನ್ನು ಹೇಳಲಿಕ್ಕೆ ಸಿದ್ಧನಾಗ್ತಾನಂತೆ ಗೌತಮ ಗಣಧರರು. ಅಬ್ಬಬ್ಬಬ್ಬ, ಎಂತಹ ಮನೋಜ್ಞವಾದಂತಹ ಆ ಭಾಗ ಇದು ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನ. ಸುರಿದಂತಾಯಿತು ಸವಿಪಾಯಸಕ್ಕೆ ತುಪ್ಪವನು.